ಕರೆಕ್ಟ್ ಹೋಯ್ತು ಬಿಡಿ.
ಮತ್ತೆ ಹೋದ್ರೆ ನಮ್ಮ ವಿಡಿಯೋ
ಫೋನ್ ಬಂದಿದೆ ಅಲ್ಲಿ, ಫೋನ್.
ಆಫೀಸ್ ಅವ್ರದಾ? ರೆಡಿ.
ಬಹಳ ಸಂತೋಷ ಆಗ್ತದೆ. ಎರಡು ಸೇತುವೆಯನ್ನು ಕೂಡ ಇವತ್ತು ವೀಕ್ಷಣೆಯನ್ನ ಮಾಡಿ ನಾವು ಏನು ಇವತ್ತು ಕೆಲಸ ಕಾರ್ಯಗಳನ್ನ ಸಾರ್ವಜನಿಕರಿಗೆ, ಯಾವುದೇ ಸರ್ಕಾರದವರು ಇರಲಿ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಹಣನ ಪಾವತಿ ಮಾಡ್ಕೊಳ್ಳೋದು ಅದು ಸರ್ಕಾರ ಸಾಮಾನ್ಯ ಜನರ ಒಂದು ಟ್ಯಾಕ್ಸ್ ಮನಿ ಇರ್ತದೆ. ಅದರಲ್ಲಿ ಬೈಫರ್ಕೇಶನ್ ಬರಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಬೇರೆ, ಇದು ಕರ್ನಾಟಕ ರಾಜ್ಯ ಈ ದೇಶದೊಳಗೆ ಇರ್ತದೆ. ಈ ದೇಶದೊಳಗೆ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸು ನಾವೇ. ನಾವು ಯಾಕೆ ಇದನ್ನ ಬಹಳ ಪ್ರಮುಖವಾಗಿ ಇವತ್ತು ಬಹಳ ಗೋಪಾಲಣ್ಣವ್ರು ಯಾಕೆ ವಿಶೇಷವಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದು ಸೆಂಟ್ರಲ್ ಗೌರ್ಮೆಂಟ್ ಕಾರ್ಯಕ್ರಮಗಳಿರ್ಲಿ, ಸ್ಟೇಟ್ ಗೌರ್ಮೆಂಟ್ ಕಾರ್ಯಕ್ರಮಗಳಿರ್ಲಿ, ಯಾವ್ದಾದ್ರು ಈ ಭಾಗದಲ್ಲಿ ತುಂಬಾ ವರ್ಷದಿಂದ ಕನ್ಸಿತ್ತು ಈ ಕಡೆ ಭಾಗದ ಜನರು. ಯಾಕಂದ್ರೆ ಕಾಗೋಡು ತಿಮ್ಮಪ್ಪರು ಬಹಳ ಪ್ರಯತ್ನವನ್ನು ಪಟ್ಟರು. ಗೋಪಾಲಣ್ಣವರು ಕೂಡ ಅವರು ಯಾವಾಗ ಶಾಸಕರಾಗಿದ್ರು ಅವರು ಕೂಡ ಅವ್ರದೇ ಪ್ರಯತ್ನವನ್ನ ನಿಮಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅವರವ್ರ ಸರ್ಕಾರಕ್ಕೆ ಕೇಳ್ಕೊಳ್ತಕ್ಕಂಥದ್ದು ಅವತ್ತು ಆ ಕರ್ತವ್ಯ ಇರ್ತದೆ, ಅದನ್ನ ಮಾಡಿದ್ರು. ಆದ್ರೆ ಈ ಪುಕ್ಷಟೆ ಪಬ್ಲಿಸಿಟಿ ತಗೊಳ್ಳೋದಿದೆಯಲ್ಲ, ಅದನ್ನ ಒಳ್ಳೇದಲ್ಲ ಅದು ಈ ಸಂದರ್ಭದಲ್ಲಿ. ಅದಕ್ಕೆ ನಾನು ಹೇಳೋದು, ಈಗ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಆ ಸೇತುವೆಯನ್ನ ನಾವು ನೋಡ್ಕೊಂಡ್ ಬಂದಿರೋದು 35 ಕೋಟಿ ಮಾತ್ರ, 32 ಕೋಟಿ ಮುಂಚೆ ಬಿಡುಗಡೆ ಮಾಡಿದ್ದಾರೆ. ಅದಾದ ಮೇಲೆ ಅವ್ರದೇ ಸರ್ಕಾರ ಇದ್ದಾಗ ಮಾಡಕ್ ಹೋಗ್ಲಿಲ್ಲ, ಅವ್ರು ಎಲ್ಲ ನಿಲ್ಸ್ಬಿಟ್ರು. ಬಟ್ ಅದ್ರ ಅಟ್ the same time ಇದು ಪ್ರೋಗ್ರೆಸ್ ಆಗ್ಲಿಲ್ಲ. ನೀವು ಹೋಗಿ ನಿಂತ್ಕೋಬೇಕು. ಈಗ ನಂದು ಶಿಕ್ಷಣ ಇಲಾಖೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ, ನಾವು ಹೋಗಿ ಅಲ್ಲಿ ಕುತ್ಕೋಬೇಕಲ್ಲಿ, ಹಂಗೆ ಕೊಡೋದಲ್ಲ, ಇಲ್ಲಿ ಕುತ್ಕೊಂಡು ಪೋಸ್ಟ್ ಕೊಡೋದಲ್ಲ. ಅದನ್ನ ಗೋಪಾಲ್ ಕೃಷ್ಣ ಅವರು ಆ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೇನ್ ಆಸೆ, ಇದು ಮತ್ತು ಅದು ಎರಡು ಕೂಡ ಒಟ್ಟಿಗೆ ಕೊಡುಗೆ ಆಗಬೇಕು ಅಂತ ಹೇಳಿ. ಇಷ್ಟೇ ನೋಡಿ, ಟ್ಯಾಕ್ಸ್ ಮನಿ ಕಲೆಕ್ಟ್ ಆಗಿರತಕ್ಕಂಥದ್ದು ಒಳ್ಳೆ ರೀತಿಯಲ್ಲಿ ಹೋಗಬೇಕು, ಒಳ್ಳೆ ರೀತಿಯಲ್ಲಿ ಇದು ಆದಷ್ಟು ಬೇಗ ಇದನ್ನ ಮತ್ತೆ ಮುಂದುವರಿಯಕ್ಕೆ ಹೋಗ್ಬಾರ್ದು. ಅವ್ರು ಯಾರನ್ನ ಕರ್ಕೊಂಡ್ಬಂದು ಉದ್ಘಾಟನೆ ಮಾಡ್ಕೊಳ್ತಾರ ಮಾಡ್ಕೊಳ್ಳಿ, ಅದೇನು ಕಾನೂನು ಇರ್ತದೆ. ಸೆಂಟ್ರಲ್ ಗೌರ್ಮೆಂಟ್ ಅಂದಾಗ ಬೇಕಾದ್ರೆ ಪ್ರೈಮ್ ಮಿನಿಸ್ಟರ್ ಕರ್ಸಲಿ, ಏನ್ ತಪ್ಪೇನಿಲ್ಲ. ಬಂದಾಗ ಪ್ರೈಮ್ ಮಿನಿಸ್ಟರ್ ಕೈಯಲ್ಲಿ ನಮ್ ಟ್ಯಾಕ್ಸ್ ಹಣನ ನಮಗೆ ವಾಪಸ್ ಎಷ್ಟು ಕೊಡ್ತೀರಿ ಅಂತ ಹೇಳಿ, ಬರೀ ಇದು 400 ಕೋಟಿ ಅಲ್ಲ, ನಮ್ ಟ್ಯಾಕ್ಸ್ ಹಣನೂ ಕೂಡ ಎಷ್ಟು ಕೊಡ್ತೀರಿ ಅಂತ ಹೇಳಿ ಅವ್ರನ್ನು ಕರ್ಸ್ಬೇಕಾದ್ರೆ ಟ್ರಂಪ್ನು ಕರ್ಸ್ಕೊಳ್ಳಿ ಬೇಕಾದ್ರೆ, ಏನ್ ತಪ್ಪೇನಿಲ್ಲ. ಯಾವ್ದೇ ಪಕ್ಷದವ್ರು ಇರ್ಲಿ, ಯಾರೇ ಪಕ್ಷದವ್ರು ಇರ್ಲಿ, ಏನೋ ಅವನು ಹೆಸರು ಪ್ರಸನ್ನ ಅವರಿಗೆ ಅವ್ರು ಯಾವ್ದು ಯಾರು ಹುಟ್ಟಬೇಕಾದ್ರೆ ಯಾವ್ದು ಪಕ್ಷಕ್ಕೂ ಹುಟ್ಟಿರಲ್ಲ. ಹೋರಾಟ ಮಾಡಿದಾಗ ಅವ್ರಿಗೆ ಗೌರವ ಕೊಡ್ಬೇಕಾಗುತ್ತೆ ಯಾರೇ ಆಗಲಿ. ನಾನು ಕೂಡ ವೈಯಕ್ತಿಕವಾಗಿ ಅವ್ರಿಗೆ ಗೌರವವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಮಾಡ್ತೀನಿ, ಯಾಕಂದ್ರೆ ಅದು ತಗೊಂಡು ಹೋಗ್ಬೇಕು.